ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ನಿಮಗೆ ಧನ್ಯವಾದನ ಹೇಳ್ತೇನೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಗಣೇಶ ಚತುರ್ಥಿ ದಿನ ಯಾವಾಗಲೂ ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೆ, ಮಕ್ಕಳದ್ದು ಪ್ರೋಗ್ರಾಮ್ ಇರ್ತಾಯಿತ್ತು. ಈ ಸರಿ ನಾನು ಹೋಗಲಿಕ್ಕೆ ಆಗಲಿಲ್ಲ. ಸೊ ಹಾಗೆ ಮನೆಯಲ್ಲೇ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡಿದೆವು. ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗಿಬಿಟ್ಟು ಮನೆಯಲ್ಲೇ ಅಡುಗೆಗಳಾದದ್ದು. ಇವತ್ತಿನ ದಿನ ಸಾಮಾನ್ಯವಾಗಿ ನಮ್ಮಲ್ಲಿ ಹಲಸಿನ ಎಲೆದು ಇಡ್ಲಿ ಮಾಡ್ತಾರೆ ಅಂತ ಕೆಲವರು ಗುಂಡ ಹೇಳ್ತಾರೆ, ನಾವು ಕೊಟ್ಟೆ ಅಂತ ಹೇಳ್ತಾರೆ. ಹಲಸಿನ ಎಲೆದು, ಕೆಲವು ಬಾಳೆ ಎಲೆದು ಮಾಡ್ತಾರೆ, ಎಲೆ ಇಡ್ಲಿನೇ ಅಂತಲೇ ಹೇಳ್ತಾರೆ. ಆ ಎಲೆ ಇಡ್ಲಿ ಮಾಡುವಾಗ ಕೆಲವರು ಸಾಮಾನ್ಯವಾಗಿ ಅಕ್ಕಿ ಮತ್ತು ಉದ್ದಿನಬೇಳೆ ಮಾತ್ರ ಮಿಕ್ಸ್ ಮಾಡ್ತಾರೆ. ಇಲ್ಲಿ ನಾನು ಸ್ಪೆಷಲಾಗಿ ಈ ಅಕ್ಕಿ ಮತ್ತು ಉದ್ದಿನಬೇಳೆಗೆ ಏನನ್ನು ಬಳಸಿ ನಾವು ಮಾಡಬಹುದು ಅನ್ನುವಂಥದ್ದು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ತುಂಬಾ ಸ್ಪೆಷಲಾಗಿರ್ತವೆ, ತುಂಬಾ ರುಚಿಯಾಗಿರ್ತದೆ, ತುಂಬಾ ಸ್ಮೆಲ್ ಕೂಡ ಇರ್ತದೆ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಸಿಂಪಲ್ ಆಗಿರುವಂಥದ್ದು ನಮ್ಮ ನಮ್ಮ ಮನೆಗಳಲ್ಲೂ ಕೂಡ ನಾವು ಮಾಡ್ಕೊಳ್ಬೋದು ಯಾವುದೇ ಸಂದರ್ಭದಲ್ಲಿ ಕೂಡ. ಇದು ಗಣೇಶ ಚತುರ್ಥಿ ಹಬ್ಬಕ್ಕೇ ಮಾಡ್ಕೊಳ್ಬೇಕಂತಿಲ್ಲ, ನೀವು ನೋಡ್ತಾ ಇರ್ಬೋದು. ಸೊ ಏನನ್ನು ಬಳಸಿದ್ದೇವೆ ಅನ್ನುವಂಥದ್ದು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಅದಕ್ಕೆ ಮೇನಾಗಿ ಬೇಕಾಗಿರುವಂಥದ್ದು, ನಾವು ಅಕ್ಕಿನ ರುಬ್ಕೊಳ್ತೇವಲ್ಲ, ಇಲ್ಲಿ ನಾವು ರುಬ್ಕೊಳ್ಳೋದಿಲ್ಲ. ಅಕ್ಕಿಯನ್ನು ನಾವು ತೊಳೆದು ಇಲ್ಲಿ ರವೆ ಹಾಗೆ ಮಾಡಿಕೊಂಡು ನಾವು ಮಾಡುವಂಥದ್ದು ನೀವು ನೋಡ್ಬೋದು. ಇಲ್ಲಿ ಅಷ್ಟು ಚೆಂದಾಗಿ ಬರ್ತದೆ, ರುಚಿಯಾಗಿ ಬರ್ತದೆ. ಮಕ್ಕಳು ಯಾವಾಗ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲಲ್ಲ, ತಿಂದು ತಿಂದು ಬೋರ್ ಆಗಿರ್ತದೆ. ಇದು ಅದುವೇ ಇಡ್ಲಿನಾ ಅಂತ ಕೆಲವರಿಗೆ ಬೋರ್ ಆಗ್ತದೆ, ಅಂಥವರಿಗೂ ಕೂಡ ಸ್ವಲ್ಪ ಚೇಂಜಸ್ ಆಗಿ ಇರ್ತವೆ. ಸೊ ತುಂಬಾ ಈಸಿ. ಹಾಗೆಯೇ ಒಂದು ರೀತಿ ಹಬ್ಬಕ್ಕೆ ಒಂದು ರೀತಿ ಸ್ಪೆಷಲ್ ಅಂತಾರೆ. ಹಬ್ಬಕ್ಕೆ ಅಂತೆಲ್ಲ ನಾವು ಮಾಮೂಲಿಯಾಗಿ ಯಾವತ್ತಾದರೂ ಮನೆ ಹತ್ತಿರ ಮರಗಳಿದ್ದರೆ ಅಥವಾ ಮಾಡಬೇಕು ಅಂತ ಎನಿಸಿದಾಗ ನಾವು ಯಾರಾದರೂ ಬರ್ತಾರೆ ಅನ್ನುವಂಥ ಸಂದರ್ಭದಲ್ಲಿಯೂ ಕೂಡ ನಾವು ಮಾಡ್ಬೋದು. ನಾವು ಹೇಗೆ ಮಾಡಿದ್ದೇವೆ ಅನ್ನುವಂಥದ್ದು ತಿಳಿಸ್ಕೊಡ್ತೇನೆ. ಹಾಗೆ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕೆ ಮೇನಾಗಿ ಬೇಕಾಗಿರೋದು ಉದ್ದಿನಬೇಳೆ ಮತ್ತು ಅಕ್ಕಿ. ಉದ್ದಿನಬೇಳೆ ನಿಮಗೆ ಗೊತ್ತಿದೆ ನಮಗೆ ಎಷ್ಟು ಬೇಕು. ಇಲ್ಲಿ ನಾವು 3 ಗ್ಲಾಸ್ ಉದ್ದಿನಬೇಳೆ ತೆಗೆದುಕೊಂಡ್ರೆ ಅದರದ್ದು ಎರಡು ಅಂದರೆ ಒಂದು ಪಟ್ಟು ನಾವು ಅಕ್ಕಿನ ತೆಗೆದುಕೊಳ್ಬೇಕು. 3 ಗ್ಲಾಸ್ ಅಕ್ಕಿ ತೆಗೆದುಕೊಂಡ್ರೆ 6 ಗ್ಲಾಸ್ ಅಕ್ಕಿನ ನಾವು ತೆಗೆದುಕೊಂಡಿದ್ದೇವೆ. ಹಾಗೆ ನಾವು ಇಲ್ಲಿ ಉದ್ದಿನಬೇಳೆನ ಮಾತ್ರ ಇಲ್ಲಿ ರುಬ್ಬಿಕೊಳ್ತೇವೆ. ಅಕ್ಕಿನ ನಾವು ತೊಳೆದು ಗಾಳಿಗೆ ಒಣಗಿಸ್ಕೊಳ್ತೇವೆ. ತುಂಬ ಬಿಸಿಲಲ್ಲಿ ಅಲ್ಲ, ತುಂಬ ಫ್ಯಾನಿನ ಗಾಳಿಯಲ್ಲಿ ನಾವು ಒಣಗಿಸಿಟ್ಕೊಂಡಿದ್ದೇವೆ. ಒಣಗಿಸಿಟ್ಕೊಂಡು ನಂತರ ಒಂದು ಬೆಳಿಗ್ಗೆ ಒಣಗಿಸಿದ್ದು ಸಂಜೆ ನಾವು ಅದನ್ನು ಸ್ವಲ್ಪ ಒಂದು 4 o'clockಗೆ ಹುಡಿ ಮಾಡಿಟ್ಕೊಂಡಿದ್ದೇವೆ. ಹುಡಿ ಅಂತಂದರೆ ಸ್ವಲ್ಪ ರವ ರವಾಗಿ ನೀವು ನೋಡ್ಬೋದು ವಿಡಿಯೋದಲ್ಲಿ, ಸ್ವಲ್ಪ ರವಾಗಿ ನೀವು ಮುಖಕ್ಕೆ ಫೇಸ್ ಪ್ಯಾಕ್ ಮಾಡುವಾಗ ನಾವು ಅಕ್ಕಿ ಹುಡಿನ ಬಳಸ್ಕೊಳ್ತೇವಲ್ಲ, ಅದಾದರೂ ಸ್ವಲ್ಪ ದೊಡ್ಡದಾಗಿ ಬರ್ತದೆ. ಆದರೆ ತುಂಬ ಚಿಕ್ಕ ಚಿಕ್ಕದಾಗಿ ರವ ಹಾಗೆ ಸೂಜಿ ರವ ಬರ್ತಲ್ಲ, ಅದರ ಹಾಗೆ ನಾವು ಅಕ್ಕಿನ ಮಿಕ್ಸಿಯಲ್ಲಿ ತುಂಬ ನೈಸ್ ಆಗಬಾರ್ದು, ರವಾದ ಹಾಗೆ ಬಂದು ನಾವು ಇಟ್ಕೊಳ್ಬೇಕು. ಇಲ್ಲಿ ನಾನು ರೆಡಿ ಮಾಡಿಟ್ಕೊಂಡು ಇಲ್ಲಿ ಮೇನಾಗಿ ಇದೆ ರೆಡಿ ಮಾಡ್ಕೊಳ್ಳೋದು. ತುಂಬ ಉರಿ ಬಿಸಿಲಲ್ಲಿ ಮಾಡಿಕೊಂಡ್ರೆ ಗಟ್ಟಿಯಾಗಿ ಬರ್ತದೆ. ಒಂದು ತಂಪಾದ ಗಾಳಿಯಲ್ಲಿ ನಾವು ಒಣಗಿಸಿ ಹುಡಿ ಮಾಡಿಟ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೇನೆ ಅಷ್ಟೇ. ಇಲ್ಲಿ ಇದು ತುಂಬಾ ಸುಲಭ ಅಂತಲೇ ಹೇಳ್ಬೋದು.
ಇಲ್ಲಿ ನೋಡ್ಬೋದು ಉದ್ದಿನಬೇಳೆ ಕೂಡ ಇಲ್ಲಿ ನಾನು ರುಬ್ಬಿಕೊಂಡದ್ದು ರೆಡಿಯಾಗಿದೆ. ಇದಕ್ಕೆ ನಮಗೆ ಎಷ್ಟು ಬೇಕು, ನಾವೇನು ರೆಡಿ ಮಾಡಿಟ್ಕೊಂಡಿದ್ದೇವಲ್ಲ ಅಕ್ಕಿ ಬೀಸ್ಕೊಂಡು ನಾವು ಏನು ರೆಡಿ ಮಾಡಿಟ್ಕೊಂಡಿದ್ದೇನಲ್ಲ ಮಿಕ್ಸಿಯಲ್ಲಿ, ಈ ಉದ್ದಿನ ಹಿಟ್ಟಿಗೆ ಎಷ್ಟು ಬೇಕು ಅಷ್ಟರಂತೆ ನಾವು ಹಾಕ್ತಾ ಹೋಗಬೇಕು. ಅದು ಹಾಕ್ತಾ ಹಾಕ್ತಾ ನಾವು ಮಿಕ್ಸ್ ಮಾಡ್ತಾ ಹೋಗಬೇಕು. ಇಲ್ಲಿ ನೋಡ್ಬೋದು, ಇಲ್ಲಿ ಉದ್ದಿನಬೇಳೆನೂ ಕೂಡ ರೆಡಿಯಾಗಿದೆ, ಅಕ್ಕಿನೂ ಕೂಡ ನಾವು ಇಲ್ಲಿ ಹುಡಿ ಮಾಡಿ ಇಟ್ಕೊಂಡಿದ್ದೇವೆ. ಕೆಲವರು ಬೀಸೋ ಕಲ್ಲಿರ್ತವೆ, ಅದರಲ್ಲಿ ಕೂಡ ಮಾಡ್ತಾರೆ. ಹಳ್ಳಿಗಳಲ್ಲಾದರೂ ಬೀಸೋ ಕಲ್ಲಿರ್ತವೆ, ಆದರೆ ಇಲ್ಲಿ ಎಲ್ಲ ಬೀಸೋ ಕಲ್ಲಿರಲ್ಲ. ಹಾಗೆ ನಾನು ಮಿಕ್ಸಿಯಲ್ಲೇ ನಾನು ರವ ರವ ಹಾಗೆ ಮಾಡಿಟ್ಕೊಂಡಿದ್ದೇನೆ. ತುಂಬ ಚಿಕ್ಕ ಚಿಕ್ಕದಾಗಿ ರವ ಹಾಗೆ ಮಾಡ್ಕೊಂಡಿದ್ದೇನೆ, ತುಂಬ ದೊಡ್ಡದಾಗಿ ಕೂಡ ಮಾಡ್ಕೊಳ್ಳೋಕೆ ಹೋಗಬೇಡಿ. ಹಾಗೆ ನಾವು ಎಷ್ಟು ಬೇಕು ಅಷ್ಟರಂತಲೇ ನಾವು ಮಿಕ್ಸ್ ಮಾಡ್ತಾ ಹೋಗಬೇಕು. ಇಲ್ಲಿ ನೋಡ್ಬೋದು ನಾನು ಹಾಕ್ಕೊಳ್ತಾ ಇದ್ದೇನೆ, ಅದು ನಮಗೆ ಸರಿಯಾಗಿ ಬರ್ತದೆ. ಒಮ್ಮೆಲೆ ಎಲ್ಲ ಹಾಕಲಿಕ್ಕೆ ಹೋಗಬೇಡಿ, ನಮಗೆ ಮಿಕ್ಸ್ ಮಾಡುವಾಗ ನಮಗೆ ಬರ್ತದೆ. ಇಲ್ಲಿ ನಾನು ಸ್ವಲ್ಪ ತೆಗೆದಿಟ್ಕೊಳ್ತೇನೆ. ಮಿಕ್ಸ್ ಮಾಡಿದ ನಂತರ ಇನ್ನು ಸ್ವಲ್ಪ ನಾನು ಹಾಕಿಕೊಳ್ತೇನೆ. ನಮಗೆ ಹಾಕುವಾಗ ನಮಗೆ ಟೈಟ್ ಬರ್ತದೆ, ಆಗ ಗೊತ್ತಾಗ್ತದೆ ನಮಗೆ ರುಬ್ಬಿದ ಹಾಗೆ ಬರೋದಿಲ್ಲ. ಇಲ್ಲಿ ನೋಡ್ಬೋದು ನಾನಿಲ್ಲಿ ಎಲ್ಲನ ಏನು ಹಿಟ್ಟಿಗೆ ಹಾಕ್ಕೊಂಡಿದ್ದೇನೆ. ನೀವು ಇನ್ನೊಂದೇನೆಂದರೆ ಕೈಯಲ್ಲಿ ಮಿಕ್ಸ್ ಮಾಡಿ, ನಾವಿಲ್ಲಿ ಸ್ಪೂನನ್ನು ಬಳಸ್ಕೊಂಡಿದ್ದೇವೆ. ಕೈಯಲ್ಲಿ ಮಾಡುವಾಗ ಅದು ತುಂಬ ಚೆಂದಾಗಿ ಬರ್ತದೆ, ಹಾಗೆ ರುಚಿನೂ ಕೂಡ ಹೆಚ್ಚಿಗೆ ಆಗೋದು ಕೈಯಲ್ಲಿ, ನಿಮ್ಮೆಲ್ರಿಗೂ ಗೊತ್ತಿರ್ಬೋದು. ಇಲ್ಲಿ ನೋಡ್ಬೋದು ಸೇಮ್ ನಮಗೆ ನೀವು ಹೋಟೆಲಲ್ಲಿ ಇಡ್ಲಿ ತಿಂದಿರ್ಬೋದು, ರವ ರವಾದ ಹಾಗೆ ಬರ್ತದಲ್ಲ, ಸೇಮ್ ಹಾಗೆ ಬರ್ತದೆ. ನಮ್ಗೆ ಕಲ್ಲಲ್ಲಿ ಕಡಿದಾಗೆ ಹಾಗೆ ನಮಗೆ ಸ್ಮೂತಾಗಿ ಬರೋದಿಲ್ಲ. ಅದಕ್ಕೂ ಮತ್ತು ನಾವು ಹುರಿದು ಒಣಗಿಸಿ ನಾವು ಹುಡಿ ಮಾಡೋದಕ್ಕೂ ವ್ಯತ್ಯಾಸ ಬೇರೆ ಬೇರೆ ಬರ್ತದೆ. ಇಲ್ಲಿ ನನಗೆ ಸ್ವಲ್ಪ ತೆಳುವಾಗಿ ಬಂದಾಗೆ ಆಯಿತು. ಹಾಗೆಯೇ ಮತ್ತು ಸ್ವಲ್ಪ ಹಿಟ್ಟನ್ನು ಆ್ಯಡ್ ಮಾಡಿ ನಾವು ಮಿಕ್ಸ್ ಮಾಡ್ತೇವೆ. ನಮಗೆ ಮಿಕ್ಸ್ ಮಾಡುವಾಗ ನಮಗೆ ಗೊತ್ತಾಗ್ತದೆ, ಯಾವಾಗಲೂ ಹಿಟ್ಟು ನಮಗೆ ಗಟ್ಟಿಯಾಗಿ ಬರಬೇಕು. ಎಲೆ ಇಡ್ಲಿ ಮಾಡುವಾಗ ನಮಗೆ ಹಿಟ್ಟು ಯಾವಾಗಲೂ ಗಟ್ಟಿಯಾಗಿ ಬರಬೇಕು, ಸ್ಮೂತಾಗಿ ಬರಬಾರ್ದು. ಆಗ ಮಾಡುವಾಗ ನಮಗೆ ತುಂಬ ಚೆಂದಾಗಿ ಬರ್ತದೆ. ನೋಡ್ಬೋದು, ಇಷ್ಟೇ ಗಟ್ಟಿಯಾಗಿ ಬರಬೇಕು, ನಮಗೆ ತೆಳುವಾಗಿ ಬರಬಾರ್ದು. ಎಲೆ ಇಡ್ಲಿ ಅಥವಾ ಬಾಳೆ ಎಲೆದಾಗಿರ್ಬೋದು, ಮೂಡೆ ಮಾಡುವಾಗ ಯಾವಾಗಲೂ ಗಟ್ಟಿಯಾಗಿ ಬರಬೇಕು. ಹಾಗಂತ ತುಂಬ ಗಟ್ಟಿಯಾಗಿ ಕೂಡ ಬರಬಾರ್ದು. ಇಲ್ಲಿ ನೋಡ್ಬೋದು, ನಿಮಗೆ ನೋಡ್ಬೋದು ಇಲ್ಲಿ ರೆಡಿಯಾಗಿದೆ ಈಗ. ಹಾಗೆ ಸ್ವಲ್ಪ ಹುಡಿ ನನಗೆ ಬಾಕಿ ಮಾಡಿಕೊಂಡೆ, ಅಂದರೆ ಮುಖಕ್ಕೆ ಹಚ್ಕೊಳ್ಳಿಕ್ಕೆ ಯಾವುದಕ್ಕಾದರೂ ಒಂದು ಎಲ್ಲಿಗಾದರೂ ಹೋಗಬೇಕು ಅಂದಾಗ ಸ್ವಲ್ಪ ಫೇಸ್ ಪ್ಯಾಕೆಲ್ಲ ಮಾಡ್ಕೋಬೋದು ಅಕ್ಕಿ ಹಿಟ್ಟಿನಿಂದ. ಹಾಗೆಯೇ ಇನ್ನೊಂದು ಇಲ್ಲಿ ಹೇಳಿದರೆ, ನಾವು ಒಂದು ಪ್ಲೇಟ್ ಇಟ್ಟು ಒಂದು ಭಾರವಾದ ಒಂದು ಕಲ್ಲನ್ನು ಇಟ್ಟು ಕ್ಲೋಸ್ ಮಾಡಿ ಇಡಬೇಕು. ಅಂದರೆ ಇದು ಇವತ್ತಿಗೆ ಕ್ಲೋಸ್, ನಮಗೆ ನಾಳೆ ಬೆಳಿಗ್ಗೆ ರೆಡಿ ಮಾಡುವಂಥದ್ದು, ಇವತ್ತಿಗೆ ಇದು ಮಾಡಿದ್ದೇನೆ. ನಾವು ಅದಕ್ಕೆ ನಾನು ಏನು ಆಗಲೇ ಹೇಳಿದೆಲ್ಲ ಮಿಕ್ಸ್ ಮಾಡುವಂಥದ್ದು. ಇಲ್ಲಿ ಎಲೆಗಳನ್ನು ಕಟ್ ಮಾಡಿಟ್ಕೊಂಡಿದ್ದೇನೆ. ಇದು ಏನಿಲ್ಲ, ಇದು ಹಲಸಿನ ಎಲೆ. ಹಲಸಿನ ಎಲೆಯನ್ನು ನಾನಿಲ್ಲಿ ಕಟ್ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೇನೆ ಚಿಕ್ಕ ಚಿಕ್ಕದಾಗಿ. ಇದನ್ನು ಯಾವಾಗ ಹಾಕಬೇಕು ಅನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸ್ತೇನೆ. ಅದಕ್ಕೂ ಮೊದಲು ಅದನ್ನು ನಾವು ಮುಟ್ಟಬಾರ್ದು, ನಾವೇನು ಕ್ಲೋಸ್ ಮಾಡಿಟ್ಟಿದ್ದೇವಲ್ಲ ಅಲ್ಲಿ ಹಾಗೆಯೇ ಇರಲಿ. ಇಲ್ಲಿ ನಾನು ಹಲಸಿನ ಎಲೆನ ಹೇಗೆ ಮೂಡೆ ಮಾಡ್ಬೋದು ಅನ್ನುವಂಥದ್ದು ಕೆಲವರಿಗೆ ಗೊತ್ತಿರದೇ ಇರೋರಿಗೆ, ಹೊಸತಾಗಿ ಯಾರಿಗಾದರೂ ಗೊತ್ತಿರೋರಿಗೆ, ನಾವು ಮಾಡ್ತೇವೆ ಹೇಗೆ ಮಾಡೋದು ಅನ್ನುವಂಥದ್ದು ಗೊತ್ತಿಲ್ಲದೆ ಇರೋರಿಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಆಲ್ರೆಡಿ ಅಮ್ಮ ಮಾಡಿ ಇಟ್ಟಿದ್ದಾರೆ, ಬಟ್ ನಾನೊಂದೆರಡನ್ನು ಟ್ರೈ ಮಾಡ್ತಾ ಇದ್ದೇನೆ. ಇಲ್ಲಿ ಇಲ್ಲಿ ನೋಡ್ಬೋದು, ಇಷ್ಟು ಅಮ್ಮ ರೆಡಿ ಮಾಡಿಟ್ಟಿದ್ದಾರೆ. ನಾನು ಕೆಲಸದಿಂದ ಬಂದು ನಿಮಗೋಸ್ಕರ ಇನ್ನೆರಡು ನಾನು ಟ್ರೈ ಮಾಡಿ ತೋರಿಸ್ತೇನೆ ನಿಮಗೆ ಹೇಗೆ ಮಾಡ್ಬೋದು ಅನ್ನುವಂಥದ್ದು. ತುಂಬಾ ಸಿಂಪಲ್. ಇದನ್ನೆಲ್ಲ ನಾನು ಎಲ್ಲಿಯಾದರೂ ನನಗೆ ನೆನಪಾದಾಗ, ಮಕ್ಕಳಿಗೆ ಮಾಡಿಕೊಡ್ಬೇಕು ಅಂತ ಅನಿಸಿದಾಗ, ಮರಗಳನ್ನೇ ನೋಡಿದಾಗ ನಾನು ಎಲೆಗಳನ್ನು ತಂದು ಸಂಡೇ ಹೀಗೆಲ್ಲ ಮಾಡ್ತಾಯಿದ್ದೆ. ನಮಗೆ ತುಂಬ ಇಷ್ಟ, ಹಸ್ಬೆಂಡಿಗೆ ಇಷ್ಟ, ಮಕ್ಕಳಿಗೆ ಕೂಡ ಇಷ್ಟ, ನನಗೂ ಕೂಡ ತುಂಬ ಇಷ್ಟ. ಬಾಳೆ ಎಲೆ ಸಿಕ್ಕಿದರೆ ಬಾಳೆ ಎಲೆಯಲ್ಲಿ ಮಾಡ್ತೇನೆ. ಇದು ಚಿಕ್ಕ ಚಿಕ್ಕ ಒಂದು ನಮಗೆ ಒಂದು ಎಷ್ಟು ನಾಲ್ಕು ನಾಲ್ಕು ಎಲೆ ಇದ್ದರೆ ಎಷ್ಟು ಸಾಕು ನಮಗೆ, 3 ಜನಕ್ಕೆ ಸ್ವಲ್ಪ ಎಲೆ ಇದ್ದರೆ ಸಾಕಾಗ್ತದೆ. ಸೊ ನೋಡ್ಬೋದು, ಅದಕ್ಕೆ ಬೇಕಾಗಿರುವಂಥದ್ದು ಕಡ್ಡಿ. ನಮಗೆ ಮಡಲ್ ಬರ್ತದಲ್ಲ, ಚಿಕ್ಕ ಚಿಕ್ಕ ತೆಂಗಿನ ಮರದ್ದು, ಅದರದ್ದು ಮಡಲಿದು ಕಡ್ಡಿ ಅಥವಾ ಹೊಸತು ತೆಂಗಿನ ಪೊರಕಿದು ಕಡ್ಡಿ ಕೂಡ ನಮಗೆ ವಾಶ್ ಮಾಡಿ ಚೆಂದ ಮಾಡಿ ಇಟ್ಕೊಳ್ಳಿಕ್ಕೆ ಆಗ್ತದೆ. ಹಾಗೆಯೇ ಅದು ಅಲ್ಲದಿದ್ದರೆ ನಮಗೆ ಬೇವಿನ ಕಡ್ಡಿ ಕೂಡ ಆಗ್ತದೆ. ಯಾವುದು ಕರಿಬೇವು, ಕಹಿ ಬೇವಲ್ಲ, ಕರಿಬೇವಿನ ಕಡ್ಡಿ ಫ್ರೈ ಮಾಡಿ ಕೂಡ ಮಾಡ್ಕೋಬೋದು ಕಡ್ಡಿಯಾಗಿ. ಇಲ್ಲಿ ನಮಗೆ ಬೇಕಾಗಿರೋದು 4 ಹಲಸಿನ ಎಲೆ. ನೋಡ್ಬೋದು ಇಲ್ಲಿ ರೀ, ನಮಗೆ ಒಂದೇ ಸೇಮ್ ಎಲೆ, ಒಂದು ಚಿಕ್ಕದು ಒಂದು ದೊಡ್ಡದು ಇದ್ದರೆ ನಮಗೆ ಮಾಡುವಾಗ ದೊಡ್ಡದು ಸಣ್ಣದಾಗಿ ಬರ್ತದೆ. ನಮಗೆ ಸೇಮ್ 4 ಎಲೆ ಇದ್ದರೆ ನಮಗೆ ಅದು ಒಂದು ರೌಂಡ್ ಶೇಪಲ್ಲಿ ಬರಲಿಕ್ಕೆ ಚೆಂದ ಆಗ್ತದೆ. 4 ಎಲೆ ನಮಗೆ ಬೇಕು ಅದನ್ನು ಮಾಡಲಿಕ್ಕೆ. ಅದೇ ರೀತಿ ನಮಗೆ ಮೂಡೆ ಮಾಡಲಿಕ್ಕೆ, ಅಂದರೆ ಬಾಳೆ ಎಲೆದು ಮೂಡೆ ಮಾಡಲಿಕ್ಕೆ ನಮಗೆ ದೊಡ್ಡ ದೊಡ್ಡ ಬಾಳೆ ಎಲೆ ಮೊದಲೆಲ್ಲ ತೆಗೆದುಕೊಳ್ತಾಯಿದ್ರು. ಆದರೆ ಊಟದ ಎಲೆಯಲ್ಲೂ ಕೂಡ ನಾವು ಮಾಡ್ಕೋಬೋದು. ಊಟದ ಎಲೆ ಸಾಮಾನ್ಯವಾಗಿ ನಮಗೆ ತರಕಾರಿ ಅಂಗಡಿಗಳಲ್ಲಿ ಸಿಗ್ತದೆ. ಸೊ ಅದರಿಂದ ಕೂಡ ನಾವು ಮೂಡೆ ಸುಲಭವಾಗಿ ಮಧ್ಯದಲ್ಲಿ ಕಟ್ ಮಾಡಿದರೆ ರೌಂಡ್ ಶೇಪದಲ್ಲಿ ಮಾಡಲಿಕ್ಕೆ ತುಂಬ ತುಂಬಾ ಸುಲಭ. ಇದೇನು ಕಷ್ಟದ ಕೆಲಸ ಅಲ್ವೇ ಅಲ್ಲ ಅಂತಲೇ ಹೇಳ್ಬೋದು. ನೋಡ್ಬೋದು ಇಲ್ಲಿ ಇಷ್ಟು ರೆಡಿಯಾಗಿದೆ. ನಾನು ಬಾಳೆ ಎಲೆದು ಆಮೇಲೆ ಹಲಸಿನ ಎಲೆದು ಅದು ಮಾಡೋದು ಹೇಗೆ ಅನ್ನುವಂಥದ್ದು ವಿಡಿಯೋ ತುಂಬಾ ಲಾಂಗ್ ಆಗ್ತದೆ. ಹಾಗೆ ದೇವಸ್ಥಾನಕ್ಕೆ ಹೋಗಲಿಕ್ಕಿದೆ, ಅದಷ್ಟನ್ನು ನಾನು ಪೆಂಡಿಂಗ್ ಮಾಡ್ತೇನೆ. ಅಂದರೆ ನಾಳಿನ ವಿಡಿಯೋದಲ್ಲಿ ಅದನ್ನು ಕಂಟಿನ್ಯೂ ಮಾಡ್ತೇನೆ, ಹೇಗೆ ಮಾಡ್ಬೋದು, ಹಾಗೆಯೇ ಕಟ್ ಮಾಡ್ತಕ್ಕಂಥ ಎಲೆನ ಯಾವಾಗ ಅದನ್ನು ಹಿಟ್ಟಿಗೆ ಬಳಸೋದು, ಆ್ಯಡ್ ಮಾಡೋದು ಅನ್ನುವಂಥದ್ದು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ವಿಡಿಯೋನ ದಯವಿಟ್ಟು ಮಿಸ್ ಮಾಡದೆ ನೋಡಿ. ನಾವು ಯಾವುದೇ ಸಂದರ್ಭದಲ್ಲಿಯೂ ಅದನ್ನು ಮಿಕ್ಸ್ ಮಾಡಿ ಅಂದರೆ ಮಿಕ್ಸ್ ಮಾಡಿ ಮಾಡಿದಾಗ ಅದರದ್ದೊಂದು ರುಚಿನೇ ಬೇರೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬರ್ತದೆ. ಹಾಗೆ ಒಂದು ರೀತಿ ಬೇರೆ ಬೇರೆ ಥರ ಅಂತ ಹೇಳ್ಬೋದು. ನಾವು ಉದ್ದಿನ ಬೇಳೆ ಅಕ್ಕಿನ ಹಾಕಿ ಯಾವಾಗಲೂ ನಾವು ಮಾಡ್ತೇವೆ, ಅದರ ರುಚಿ ನೋಡ್ತೇವೆ. ಅದರಲ್ಲಿ ಈ ಎಲೆನ ಹಾಕಿದಾಗ ಅದು ಯಾವ ಎಲೆ ಅನ್ನುವಂಥದ್ದು ನಾನು ತೋರಿಸ್ತೇನೆ, ಹೇಗೆ ಹಾಕಬೇಕು ಅನ್ನುವಂಥದ್ದು ಕೂಡ ತೋರಿಸ್ತೇನೆ. ವಿಡಿಯೋನ ದಯವಿಟ್ಟು ಮಿಸ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.